Muda scam. Don't bring Missus Parvathi Siddaramaiah sites. ಆ ಪರ್ಯಾಯವಾಗಿ ಕೊಟ್ಟಿರುವಂಥದ್ದು ಪರಿಹಾರನ ಮೂಡ ಸ್ಕ್ಯಾಮ್ ಅನ್ನುವಂಥ ಹೆಡ್ಡಿಂಗಲ್ಲಿ ತರುವಂಥ ಕೆಲಸವನ್ನು ದಯಮಾಡಿ ನಿಮ್ಮ ಕೈ ಮುಗಿತೀನಿ, ಮಾಡಬೇಡಿ. ಸ್ಕ್ಯಾಮ್ ಅಲ್ಲ ಅದು. ಸ್ಕ್ಯಾಮ್ ಯಾವುದು ನೋಡಿ, ಒಂದೇ ಒಂದು ಉದಾಹರಣೆ, ಒಂದೇ ಒಂದು ಸ್ಯಾಂಪಲ್ ಕೊಡ್ತೀನಿ. ನಮ್ಮ ಮಾನ್ಯ ಬಿ ಎಸ್ ಯಡಿಯೂರಪ್ಪನವರೇ, ಮಾನ್ಯ ವಿಜಯೇಂದ್ರ ಅವರೇ, ನೋಡಿ ಒಂದೇ ಒಂದು ಸ್ಯಾಂಪಲ್, ನಿಮ್ಮ ಫ್ಯಾಮಿಲಿದು ಒಂದು ಸ್ಯಾಂಪಲ್ ಕೊಡ್ತೀನಿ. ನಿಮ್ಮ ಫ್ಯಾಮಿಲಿದು ಒಂದು ಸ್ಯಾಂಪಲ್, ಒಂದೇ ಒಂದು ಸ್ಯಾಂಪಲ್ ಕೊಡ್ತೀನಿ. ಇದು ಅಕ್ರಮ ಅನ್ನುವಂಥದ್ದು ನಾನು ಹೇಳ್ತೀನಿ ನಿಮಗೆ. ಒಂದೇ ನಿಮಿಷ ತೋರಿಸ್ತೀನಿ. ಎಸ್ ಸಿ ರಾಜೇಶ್ ಬಿನ್ ಶ್ರೀ ಚಂದ್ರಪ್ಪ, ಇವರು ಎಸ್ ಸಿ ರಾಜೇಶ್ ಬಿನ್ ಶ್ರೀ ಚಂದ್ರಪ್ಪ, ಇವರು ಮೈಸೂರವರು, ಮೈಸೂರವರು ಇವರು ಮಾನ್ಯ ಯಡಿಯೂರಪ್ಪನವರ ತಂಗಿ ಮಗ, ಮಾನ್ಯ ಯಡಿಯೂರಪ್ಪನವರ ತಂಗಿ ಮಗ. by vijayendra ಅವರಿಗೆ ಏನಾಗಬೇಕು ಸರ್? ಅಳಿಯನ, ಮಾವನ? ಏನು?
ಮಾವ ಮಾವ.
ಮಾವ, ಮಾವ ಆಗಬೇಕು. ಇವರು ಎಂಥ ಗಣಂಧಾರಿ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ನಾನು ಹೇಳ್ತೀನಿ. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಮೈಸೂರು ತಾಲೂಕು ಕಸಬಾ ಹೋಬಳಿ ಇನ್ಕಲ್ ಗ್ರಾಮ, ಸರ್ವೆ ನಂಬರ್ ಇನ್ನೂರ ಐವತ್ತೈದು ಬಾರ್ ಮೂರು, ಮೂವತ್ತ್ಮೂರು ಕುಂಟೆ ಜಮೀನನ್ನು ಪ್ರಾಧಿಕಾರವು ಭೂಸ್ವಾಧೀನಪಡಿಸಿಕೊಳ್ಳದೆ ಉಪಯೋಗಿಸಿಕೊಂಡಿರುವ ಬಾಬ್ತು ಪ್ರಾಧಿಕಾರದ ನಿರ್ಣಯ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರ ವಿಷಯ ಸಂಖ್ಯೆ ಸೋ ಅನ್ ಸೋ, ಸರ್ಕಾರದ ಆದೇಶ ಸೋ ಅನ್ ಸೋ, ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಹದಿನೈದರ ಅನ್ವಯ ಶೇಕಡ ಐವತ್ತು ಐವತ್ತರ ಅನುಪಾತದಂತೆ ಎಂಟು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಚದರ ಅಡಿ, ಎಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಂದರೆ ಆಲ್ಮೋಸ್ಟ್ ಒಂಬತ್ತು ಸಾವಿರ ಚದರ ಅಡಿ ಅಳತೆಯ ನಿವೇಶನವನ್ನು ಬದಲಿಯಾಗಿ ಮಾಲೀಕರಿಗೆ ವಾರಸುದಾರರಿಗೆ ಪರಿಹಾರಾತ್ಮಕವಾಗಿ ಮಂಜೂರು ಮಾಡಿ ಆದೇಶಿಸಿದೆ ಅಂತ ಒಬ್ಬ ನಕಲಿ ವ್ಯಕ್ತಿನ ಕ್ರಿಯೇಟ್ ಮಾಡ್ತಾರೆ. ನಕಲಿ ವ್ಯಕ್ತಿ, survey number two fifty two fifty five bar three, survey number two fifty five bar three. ಇಲ್ಲಿ ಅದ್ಭುತವಾದಂಥ ತೀರ್ಮಾನ ಹೆಂಗೆ ತಗೊಂಡಿದ್ದಾರೆ ಅನ್ನುವಂಥದ್ದಕ್ಕೆ ಇಲ್ಲಿ ಇವರೇ ಮೆನ್ಷನ್ ಮಾಡ್ತಾರೆ.
ಪ್ರಶ್ನಿತ ಜಮೀನಿನ ಭೂಸ್ವಾಧೀನತೆಗೆ ಸಂಬಂಧಿಸಿದ ಮೂಲ ಕಡತವು ಲಭ್ಯವಿಲ್ಲವೆಂಬ ಲಭ್ಯವಿಲ್ಲವೆಂಬ ಬಗ್ಗೆ ಅಭಿಲೇಖಾಲಯದ ನಿರ್ವಾಹಕರಿಂದ ವರದಿ ಪಡೆಯಲಾಗಿರುತ್ತೆ. ಜಾಗನೇ ಲಭ್ಯ ಇಲ್ಲ ಅಲ್ಲಿ. ಅವ್ರಿಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅವತ್ತಿನ ಕಮಿಷನರ್, ಮೂಡಾ ಕಮಿಷನರ್, ಇವ್ರಿಗೆ ಮೂವತ್ತ್ಮೂರು ಕುಂಟೆ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಮೂವತ್ತ್ಮೂರು ಕುಂಟೆ ಅದನ್ನು ಕನ್ವರ್ಟ್ ಮಾಡಿದಾಗ ಒಂಬತ್ತು ಸಾವಿರ ಚದರ ಅಡಿನ ಒಬ್ಬರು ಕೊಡ್ತಾರೆ. ಅವರಿಂದ ರಾಜೇಶ್ ಅವರು ಪರ್ಚೇಸ್ ಮಾಡ್ತಾರೆ. ಎಷ್ಟು? ನಾಲ್ಕೇ ತಿಂಗಳಲ್ಲಿ ಇವೆಲ್ಲ ಪ್ರಕ್ರಿಯೆ ಮುಗಿದೋಗೋದು, ನಾಲ್ಕೇ ತಿಂಗಳು, ಫೋರ್ ಮಂತ್ಸ್. ಮೂಲತಃ ವ್ಯಕ್ತಿ ಯಾರಿದ್ದಾನೆ ಆ ವ್ಯಕ್ತಿನೂ ಇಲ್ಲ, ಜಾಗನೂ ಲಭ್ಯನೂ ಇಲ್ಲ. ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಮೂಡ ಲ್ಯಾಂಡ್ ಕೊಡ್ತಾರೆ. ಯಾರು? ಮಾನ್ಯ ಯಡಿಯೂರಪ್ಪನವರ ತಂಗಿಯ ಸ್ವಂತ ತಂಗಿಯ ಮಗ, ಮಗನಿಗೆ
ಯಾವ ಯಾವ ಸರ್ ಇದು?
ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತು ರಿಜಿಸ್ಟ್ರೇಷನ್ ಆಗೋದು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೀರ್ಮಾನ ಆಗಿರುವಂಥದ್ದು. ಎರಡು ಸಾವಿರದ ಸಾರಿ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೇಳು ಎರಡರಲ್ಲಿ ಇಪ್ಪತ್ತೇಳು ಆರು ಇಪ್ಪತ್ತಲ್ಲ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದು ತೀರ್ಮಾನಕ್ಕೆ ಬರುವಂಥದ್ದು ಯಾವಾಗ? ಎರಡು ಸಾವಿರದ ಇಪ್ಪತ್ತು ಅದು ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತು ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತು ಅಲಾಟ್ ಆಗಿರೋದು ಇವ್ರಿಗೆ, ರಾಜೇಶ್ ಅವ್ರಿಗೆ ಬಂದು ಬರ್ಸ್ಕೊಂಡು ಹೋಗಿರುವಂಥದ್ದು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೆರಡು. ಇದು ಗಾಜಿನ ಮನೆ ಒಳಗಡೆ ಇದ್ದುಕೊಂಡು ಬೇರೆಯವ್ರಿಗೆ ಕಲ್ಲೊಡೆಯುವಂಥ ಕೆಲಸ ಇರಲಿ. ಇದು ಇದು ಅಸೆಂಬ್ಲಿನಲ್ಲಿ ಇಂಥವು ಒಂದೊಂದೂವರೆ ಸಾವಿರ ಅವೇ ಕೊಡ್ತೀವಿ. ಮೊನ್ನೆ ಮುಖ್ಯಮಂತ್ರಿಗಳು ಡೆಪ್ಯೂಟಿ ಕಮಿಷನರು ಮಾತಾಡ್ತಾರೆ.
ನಿಮ್ದು ಈ ಈ ಎಲ್ಲ ಮಿಸ್ಟೇಕ್ ಅಲ್ಲ ಸರ್, ಈ ಎಲ್ಲ ಮಿಸ್ಟೇಕಿಗೆ ಮೂಡಾನೇ ಕಾರಣ ತಾನೆ?
ಒಂದೇ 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 ಬಂದ್ಬಿಡ್ತೀನಿ ಬಂದೇ ಬಿಡ್ತೀನಿ. ಹಾಂ, correct, you are correct, I will come to that.
ಅಂದ್ರೆ ಮೂಡ ಒಂದು ಪಾಪದ ಕೊಡ, ಅದನ್ನ ಎಲ್ಲ ರಾಜಕಾರಣಿಗಳು ತೊಡೆ ಮೇಲೆ ಇಟ್ಕೊಂಡು ಹೆಗಲ ಮೇಲೆ ಇಟ್ಕೊಂಡು ಸಾಕ್ತಾ ಇದ್ದಾರೆ.
ನಮ್ಮ ಮಿಸ್ಟೇಕು ಪಾರ್ವತಿ ಮೇಡಮ್, ಪಾರ್ವತಿ siddaramaiah ನವ್ರದ್ದು ಅಕ್ರಮ ಅಲ್ಲ, ಅಕ್ರಮವಾಗಿ ಪಡೆದಿರುವಂಥ ಸೈಟ್ ಅಲ್ಲ.
ಆದ್ರೆ ಈ ಕಾಂಗ್ರೆಸ್.